ನಮಸ್ತೆ, ನನ್ನ ಹೆಸರು Tanvi. ಎಲ್ಲರಿಗೂ ಕಥೆಯಿಂದ ಇಷ್ಟ ಅಲ್ವಾ? ಹಾಗಿದ್ದೆ ನಾನೊಂದು ಕತೆ ಹೇಳ್ತೀನಿ ಕೇಳಿ. ಕತೆ ಹೆಸರು ರಾಜ ಮತ್ತೆ ಮೂರ್ಖ ಕೋತಿ. ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಅವನು ಒಂದು ಕೋತಿನ ಎಲ್ಲ ರೀತಿ ತರಬೇತಿ ಕೊಟ್ಟು ಸೇವಕನಾಗಿ ಇಟ್ಕೊಂಡಿದ್ದ. ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ರು, ಕೋತಿ ಒಂದು ಪ್ರಾಣಿ, ಅದನ್ನ ಸೇವಕನಾಗಿ ಇಟ್ಕೊಳ್ಳೋದು ತಪ್ಪು ಅಂತ ಬುದ್ಧಿ ತಿಳಿಸಿದ್ರು ರಾಜಂಗೆ. ಆದ್ರೆ ರಾಜ ಕೇಳಲಿಲ್ಲ ಮಾತನ್ನ. ಯಾಕೆ ಅಂದ್ರೆ ರಾಜಂಗೆ ಕೋತಿ ಅಂದ್ರೆ ತುಂಬಾ ಇಷ್ಟ ಇತ್ತು. ಅದಕ್ಕೆ ಒಂದಿನ ರಾಜ ಗಾಢವಾಗಿ ನಿದ್ದೆ ಮಾಡ್ತಾ ಇದ್ದ. ಅಲ್ಲೇ ಒಂದ್ ನೊಣ ರಾಜನ್ ಸುತ್ತಮುತ್ತನೇ ಓಡಾಡ್ತಾ ಇತ್ತು. ನೊಣ ಬಂದು ರಾಜನ್ ಮುಖದ ಮೇಲೆ ಬಂದು ಕೂತ್ಕತ್ತು. ಕೋತಿ ನೊಣನ ಓಡ್ಸಕ್ಕೆ ಪ್ರಯತ್ನ ಪಟ್ಟು, ಆದ್ರೆ ಅದು ಆಗ್ಲಿಲ್ಲ. ಅದಕ್ಕೆ ಕೋತಿಗೆ ಕೋಪ ಬಂತು, ಈ ನೊಣಗೆ ಒಂದು ಪಾಠ ಕಲಿಸ್ಬೇಕು ಅಂತ. ಅಲ್ಲೇ ಪಕ್ಕದಲ್ಲಿರೋ ಚಾಕುನ ತಗಂದು ಅದೇ ಸಮಯಕ್ಕೆ ನೊಣ ಬಂದು ರಾಜನ ಎದೆ ಮೇಲೆ ಬಂದು ಕೂತ್ಕತ್ತು. ಇದೇ ಸರಿಯಾದ ಸಮಯ ಅಂತ ಚಾಕು ತಗಂದು ರಾಜನ ಎದೆ ಮೇಲೆ ಚುಚ್ಬಿಡ್ತು. ನೊಣ ಹಾರೋಯ್ತು, ರಾಜನ್ ಜೀವ ಹೋಯ್ತು. ಇದರಿಂದ ನಿಮ್ಗೇನ್ ಹತ್ರ ಆಯ್ತು ಅಂದ್ರೆ, ಪ್ರತಿಯೊಬ್ಬರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕ ಕೆಲಸ ಮಾಡಬೇಕು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.